ರಾಘವೇಂದ್ರರವರೇ, ಬೇಕೇ ಬೇಕು. ಒಂದು ಫಿಲ್ಟರ್ ಶೆಡ್ ಭದ್ರಾವತಿ ನಾಗರಿಕರ ಪರವಾಗಿ ವಿ ಎಸ್ ಎಲ್ ಕಾರ್ಖಾನೆ ಉಳಿಸುವಂತೆ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ವಿ ಎಸ್ ಎಲ್ ಕಾರ್ಖಾನೆ ವಿಚಾರ ಪ್ರಸ್ತಾಪ ಮಾಡಬೇಕು, ಭರವಸೆ ಮೂಡಿಸಬೇಕು ಮತ್ತು ಬಂಡವಾಳ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾನ್ಯ ಗೌರವಾನ್ವಿತ ನಮ್ಮ ಶಿವಮೊಗ್ಗ ಲೋಕಸಭೆ ಸದಸ್ಯರಾದ ಬಿ ವೈ ರಾಘವೇಂದ್ರರವರು ಪ್ರಧಾನಮಂತ್ರಿಗಳ ಗಮನಕ್ಕೆ ನಮ್ಮೆಲ್ಲ ಭದ್ರಾವತಿಯ ನಾಗರಿಕರ ಪರವಾಗಿ ತರಬೇಕು ಅನ್ನತಕ್ಕಂಥದ್ದು. ಪ್ರತಿ ತಿಂಗಳ ಕೊನೆಯ ಭಾನುವಾರ ಮನ್ ಕಿ ಬಾತ್ ಕಾರ್ಯಕ್ರಮವನ್ನು ನೂರ ಹತ್ತೊಂಬತ್ತು ಮನ್ ಕಿ ಬಾತ್ ಕಾರ್ಯಕ್ರಮ ಆಗಿದೆ. ಈಗ ನಾಳೆ ಮಾಡಿದ್ರೆ ಇಪ್ಪತ್ತ್ಮೂರನೇ ತಾರೀಕು ನೂರ ಇಪ್ಪತ್ತನೇ ಮನ್ ಕಿ ಬಾತ್ ಕಾರ್ಯಕ್ರಮ. ಇಷ್ಟು ಮನ್ ಕಿ ಬಾತ್ ಕಾರ್ಯಕ್ರಮಗಳಲ್ಲೂ ಸಣ್ಣ ಸಣ್ಣ ವಿಚಾರಗಳನ್ನ ದೇಶಾದ್ಯಂತ ಇರ್ತಕ್ಕಂಥದ್ದನ್ನು ತೆಗೆದುಕೊಂಡಿದ್ದಾರೆ ಮಾನ್ಯ ಪ್ರಧಾನಮಂತ್ರಿಗಳು. ಆದರೆ ಇಪ್ಪತ್ತೈದು ಸಾವಿರ ಜನ ಇರ್ತಕ್ಕಂಥ ಕಾರ್ಮಿಕ ಕುಟುಂಬಗಳು ಬೀದಿಗೆ ಬಂದಿದ್ದಾವೆ ಅಂತ ಏಷ್ಯಾ ಖಂಡದಲ್ಲಿ ದೊಡ್ಡ ಕಾರ್ಖಾನೆ ನಮ್ಮದು ವಿ ಎಸ್ ಎಲ್, ಅದು ಮುಚ್ಚುವ ಹಂತಕ್ಕೆ ಬಂದಿದ್ದರು ಕೂಡ ಇಲ್ಲಿವರೆಗೂ ಕೂಡ ನಮ್ಮ ಭದ್ರಾವತಿ ವಿಚಾರ ಮಾತಾಡಿಲ್ಲ. ಎರಡು ಬಾರಿ ಬಂದಿರತಕ್ಕಂಥದ್ದು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬ ಶಿವಮೊಗ್ಗ ಜಿಲ್ಲೆಗೆ ಒಂದು ನಮ್ಮ ವಿ- ವಿಮಾನ ನಿಲ್ದಾಣ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ನಲ್ಲಿ, ಅದಾದ ಮೇಲೆ ಕಳೆದ ವರ್ಷ ಲೋಕಸಭೆ ಚುನಾವಣೆಗೆ ಬಂದಂಥ ಸಂದರ್ಭದಲ್ಲೂ ಕೂಡ ನಾವು ಹಲವು ಬಾರಿ ಪ್ರತಿಭಟನೆ ಮಾಡಿ ಅವ್ರಿಗೆ ಮನವಿ ಕೊಡೋಕ್ಕೂ ಸಿಗಲಿಲ್ಲ. ಜೊತೆಗೆ ಭದ್ರಾವತಿ ವಿಚಾರ ಎರಡು ಸಂದರ್ಭದಲ್ಲೂ ಮಾತಾಡಿಲ್ಲ, ಕಾರ್ಖಾನೆ ವಿಚಾರ. ಆದರೆ ದಯಮಾಡಿ ಈ ಒಂದು ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಈ ತಿಂಗಳು ಅಥವಾ ಮುಂದಿನ ತಿಂಗಳು, ಎರಡು ತಿಂಗಳೊಳಗಡೆ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಕಾರ್ಖಾನೆ ಉಳಿಸ್ಕೊಡ್ತೀವಿ ಅಂತ ಒಂದು ಭರವಸೆಯನ್ನು ನಮ್ಮೂರಿನ ಜನರಿಗೆ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ವಿ ಎಸ್ ಎಲ್ ಕಾರ್ಖಾನೆ ಕಾರ್ಮಿಕರಿಗೆ ಭರವಸೆ ಮೂಡಿಸ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ನಾವು ಅವ್ರಿಗೆ ಮನವಿ ಮಾಡ್ತೀವಿ ಗೌರವಪೂರ್ವಕವಾಗಿ. ಜೊತೆಗೆ ಇವತ್ತು ಪಕ್ಕದ ಹೈದರಾಬಾದ್ನ ಸ್ಟೀಲ್ ಪ್ಲಾಂಟಿಗೆ ಹನ್ನೊಂದು ಸಾವಿರ ಕೋಟಿ ಬಂಡವಾಳ ಹಾಕಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರಾಗಿರಲಿ, ರಾಘವೇಂದ್ರ ಅವರಾಗಿರಲಿ, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರಾಗಿರಲಿ, ಇವತ್ತವರೆಗೂ ಕೂಡ ಭದ್ರಾವತಿ ಕಾರ್ಖಾನೆ ವಿಚಾರ ಚುನಾವಣೆ ಸಂದರ್ಭ ಬಂದಾಗ ಮಾತ್ರ ಕಾರ್ಖಾನೆ ಉಳಿಸ್ತೀವಿ ಅನ್ನೋದಕ್ಕೆ ಒಂದು ವಿಷಯವಾಗಿ ಇಟ್ಕೊಂಡವ್ರು ಬಿಟ್ಟರೆ ಕಾರ್ಖಾನೆ ಉಳಿಸುವ ನಿಟ್ಟಿನಲ್ಲಿ ಯಾರೂ ಕೂಡ ಇವತ್ತು ಕೇಂದ್ರ ಸರ್ಕಾರ ವಿಫಲ ಆಗಿದೆ. ದಯಮಾಡಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕಾರ್ಖಾನೆ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಜೊತೆಗೆ ಬಿ ವೈ ರಾಘವೇಂದ್ರರವರು ಅವ್ರ ಗಮನಕ್ಕೆ ತಂದಿಲ್ಲ. ಯಾಕಂತಂದರೆ ಎರಡು ಚುನಾವಣೆ ಆಯಿತು, ನಾಲ್ಕು ಚುನಾವಣೆ ಆಯಿತು, ಐದು ಬಾರಿ ಅವರೇ ಇದ್ದಾರೆ ಎರಡು ಸಾವಿರದ ಎಂಟರಿಂದ ಇಲ್ಲಿ ತನಕ. ಆದರೆ ನಿಮ್ಮ ವಿಚಾರ, ನಮ್ಮ ತಾಲೂಕಿನ ವಿಚಾರ, ಕಾರ್ಖಾನೆ ವಿಚಾರ ಸಾ ಗೌ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಗಮನಕ್ಕಿಲ್ಲ. ದಯಮಾಡಿ ಗಮನಕ್ಕೆ ತಂದು ಕಾರ್ಖಾನೆಗೆ ಬಂಡವಾಳ ಹೂಡಿಕೆ ಮಾಡಿ ನಮ್ಮೂರನ್ನ ಅಭಿವೃದ್ಧಿ ಮಾಡಿ ಅಂತಕ್ಕಂಥ ಮಾತನ್ನು ನಮ್ಮೂರಿನ ನಾಗರಿಕರ ಪರವಾಗಿ ಕೇಳ್ಕೊಂತಾನೆ. ಶಶಿ.